ನಾ ಇಲ್ಲಿ ಬರುವಾಗ ಇದು ಮಹಾರಾಷ್ಟ್ರವರ ಇದು ಹೆಂಗೆ ಏನು ಅಂತ ಕೇಳಿದ್ರೆ ಇಲ್ರಿ ನಾವೆಲ್ಲರೂ ಕನ್ನಡಿಗರು ನಮ್ಮ ಊರಾಗ ಕನ್ನಡ ಬಿಟ್ಟರೆ ನಾವೇನು ಮಾತಾಡೋಂಗಿಲ್ಲ ಎಲ್ಲ ಹೇಳಿದರು ಅದಕ್ಕೆ ನನಗೆ ಭಾಳ ಕ ಇದು ಅನಿಸ್ತೀವಿ ಒಂದು ಖುಷಿ ಅನ್ನಿಸ್ತೀವಿ ಬೆಂಗಳೂರಾಗಾದ್ರೆ ತಮಿಳು ತೆಲುಗ ಮರಾಠಿ ಅಲ್ಲಿ ಮಾತಾಡ್ತಾರೆ ಧಾರವಾಡದಾಗ ಮರಾಠಿ ಮಾತಾಡ್ತಾರೆ ಬೆಳಗಾವ್ದಾಗ ಮರಾಠಿ ಮಾತಾಡ್ತಾರೆ ಈ ಮರಾಠಿ ಏರಿಯಾದಾಗ ಇಷ್ಟು ಕನ್ನಡದ ನನ್ನ ಬಳಗೈತಲ್ಲ ಈ ಕನ್ನಡದ ಕುಲುಕೋಟಿಗೆ ನನ್ನ ಶರಣ ಶರಣಾರ್ಥಿಗಳಲ್ಲಿ ಹೇಳ್ತಾರೆ ಯಾಕಂದ್ರೆ ಯಾವ ವಿಘದಾಗೂ ಕವಿಗಳ ಇಲ್ಲಿ ಹುಟ್ಟ ಗಟ್ಟಿ ಯಾವ ವಿಘದಾಗೂ ಕವಿಗಳ ಇಲ್ಲಿ ಹುಟ್ಟ ತಾರೋ ಗಟ್ಟಿ ಧರ್ಮ ಕಾಲಗ ಕರ್ಮ ತುಳುವ ತಾರ ಮೆಟ್ಟಿ ಅಧಿಕಾರದ ಆಶೆಗೆ ದೇಶೀಯ ಆಳವರು ದೇವರ ಸಲುವಾಗಿ ಭಕ್ತಿ ಮಾಡುತ್ತಾರ ಸಾಧು ಸಂತರು ವೀರಸೂರರು ಬಡದೆಳತಾರು ರಣರಂಗದ ಒಳಗೆ ಶರಣರ ದಾಸರು ಮಾಡರ ಜಳಕ ಜ್ಞಾನದ ಹೊಳಿಯಾಗ ಶರಣರ ಮಾತಿನ ಒಳಗೆ ಹರಿದವು ಅಮೃತದ ಹೊಳಿಯ ಶಂತ ದಡ್ಡರು ಎದೆಯಾಗಿ ನೋಡುವಂಗೆ ಬಡದಾರ ಬುದ್ಧಿ ಮಳೆಯ ಶರಣರ ದಾಸರು ಕವಿಗಳು ಸಂತರು ದೇಶದ ಸಂಪತ್ತ ಬೆಲೆಯ ಕಟ್ಟದ ಜಾತ ಮುತ್ತ ಅವರಾಡಿದ ಮಾತ ಶರಣರ ದಾಸರ ಕವಿಗಳ ಸಂತರಿಗೆ ಆಡಿದವರು ನಿಂದಿ ಮುಂದಿನ ಜನ್ಮಕ್ಕೆ ಆಗಿ ಹುಟ್ಟತಾರ ಆ ಊರಿಗೆ ಹಂದಿ ರಕ್ತದ ಬೆಳಕಿನ ಒಳಗ ರಾತ್ರಿ ಮೇದಂಗು ಸರ್ಪ ಶರಣರ ಸತ್ತಿಗೆ ನೆರಳಾಗ ಹಾಡ್ತಾನೆ ಬೀಳಿಗೆ ಯಾವ ವಿಗಿದಾಗು ಕವಿಗಳ ಇಲ್ಲಿ ಹುಟ್ಟತಾರೋ ಗಟ್ಟಿ ಕೈಯಾಗ ಧರ್ಮ ಕಾಲಾಗ ಕರ್ಮ ತುಳುವತ್ತಾರು ಮೆಟ್ಟಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನಾ ಇಲ್ಲಿಗೆ ಬರ್ರ ಮುಂದೆ ಇಷ್ಟು ನಮ್ಮ ಕನ್ನಡದ ಅಭಿಮಾನದ ಬಳಗ ಇಲ್ಲೇತಂತ ಗೊತ್ತಾದದ್ದು ನನಗೆ ನನಗಿವತ್ತ ಇವತ್ತು ನನಗೆ ಇದು ಗೊತ್ತಾದದ್ದು ಇಂಥ ಕನ್ನಡದ ಬಳಗಣ ನಾನು ಯಾಕೆ ಈ ಬಳ ಈ ಊರನ್ನ ನಮ್ಮ ಕರ್ನಾಟಕಕ್ಕೆ ಸೇರಿಸಬಾರ್ದು ಅಂಥೇಳಿ ನನ್ನ ಮನಸ್ಸಿನಾಗ ಬ ಉಕ್ಕಾಕತ್ತೈತಿ ಐತಿ ನಾ ಮಾತಾಡೋ ಎಲ್ಲರೂ ಬೆಂಗಳೂರಿಗೆ ಹಾ ಅಂದ್ರೆ ಮೊದಲು ಈ ಮಾತು ಹೇಳೇ ಬಿಡ್ತೇನೆ ಏನೋ ಮರ ಇಟ್ಟೆಲ್ಲ ಗುದ್ದಾಡ್ತೀರಿ ನಮ್ದು ಮೂಲೆಯಾಗೆ ನಮ್ಮ ಕನ್ನಡ ಒಳಗೈತಿ ಅದನ್ನ ಕಿತ್ಕೊಂಡು ಬಂದು ಕಾಡಿ ನಮ್ಮ ಕುಲ್ಲಾಗ ಕೂಡಿಸ್ಕೋರಿ ಅಂತ ಹೇಳಕ್ಕೆ ಅದಕ್ಕೆ ಎಲ್ಲರೂ ನೀವೆಲ್ಲರೂ ಅದ್ಭುತದ ನಮ್ಮ ಕನ್ನಡದ ಅದ ಅದಕ್ಕೆ ಹಾಮಿಗೆ ಹುತ್ಬೇಕು ಹಾಮಿಗೆ ಹುತ್ಬೇಕು ಹೆಣ್ಮಕ್ಳು ಮೂಗಿನಾಗ ನತ್ಬೇಕ ಗಂಡ ಹೀತಿ ಜತ್ತಬೇಕು ಬಾಳೆ ಒಂದು ಗತ್ತು ಬೇಕು ಬದುಕೋಕೆ ಒಂದು ಪತ್ ಬೇಕು ಅಂತೇಳಿ ನಮ್ಮ ಹಿರಿಯರು ಹೇಳ್ಯಾರ ಒಂದು ಪತ್ ಬೇಕು ಎಲ್ಲರೂ ಒಂದು ಈ ಊರನವರು ಎಲ್ಲರೂ ಒಂದೇ ತಾಯಿ ಮಕ್ಕಳು ಐತೆನೆ ಅಕಸ್ಮಾತ್ ಒಂದು ಇಟ್ಟರೆ ಅರ್ಧ ಮುರಿದಾಗ ಕಲ್ತಿರ್ತಾರೋ ಏನೆಲ್ಲ ಮಾಡಿ ಏನೆಲ್ಲ ಮಾಡ್ತಿರ್ತಾರೋ ಯಾವುದು ಗೋಜ ಹೋಗಲಾರದೆ ಒಟ್ಟರು ಒಂದ ತಾಯಿ ಮಕ್ಕಳ ಜತೇನ ಚೆನ್ನಾಗಿ ಕೂಡಿದಂಥ ಎಲ್ಲ ಹಿರಿಯರಿಗೂ ನನ್ನ ತಾಯಿಯಂದ್ರಿಗೂ ನನ್ನ ಮೊದಲು ಅನಂತ ನಮಸ್ಕಾರ ನಾನು ಹೇಳ್ತೀನಿ ಯಾಕಂದರೆ ನಾ ಅಲ್ಲೇ ಕಿಲ್ಲೆ ಹೋಗ್ತಿದ್ದೀನಿ ನೋಡ್ತಿದ್ನಿ ಅಲ್ಲೇ ಕಿಲ್ಲ ಅಲ್ಲೇ ಹೋಗಿ ನೋಡ್ತಿದ್ನಿ ಇಲ್ಲೇ ನೋಡಕ್ಕೆ ಹತ್ತೀನಿ ಇವತ್ತ ನಾನು ಯಾವುದನ್ನು ನೋಡಬೇಕು ಅಂತ ಆಸೆ ಪಡ್ತಿದ್ದೆವು ಆ ನನ್ನ ತಾಯಿಗಳು ಇವತ್ತು ಇಲ್ಲಿ ಒಟ್ರು ಅದವರು ಇವತ್ತಿ ಯಾರು ಅದವರು ಅಂದರೆ ತಲೆ ತುಂಬ ಶರಗ ಹೊತ್ಕೊಂಡವರು ಹಣಿ ತುಂಬ ಕುಂಕುಮ ಹಚ್ಕೊಂಡವರು ಮೈ ತುಂಬ ಮುಚ್ಕೊಂಡು ಕೂತ ನನ್ನ ಎಲ್ಲ ತಾಯಿಗಳಿಗೆ ನಾನು ಮೊದಲು ಶರಣಾರ್ಥಿ ಆಗ್ತೀನಿ ಯಾಕಂದ್ರೆ ಅಲ್ಲೆಲ್ಲ ಪಟ್ಟಣದಾಗ ನೋಡ್ಬೇಕು ಅವ್ರ ಕೂದಲೇನು ಅವ್ರ ಆಕಾರ ಏನು ಅವ್ರ ನೆಡ ನೆಡಿಗೇನು ಅವ್ರ ಬದುಕು ಬದುಕೇನು ಎಂಥ ಬದುಕ್ರಿ ತಿಪ್ಪೇನ ನಾಯ್ಸಕ್ಕೆ ಹಂಗೆ ಬದುಕುವುದಿಲ್ಲ ಆ ಪತಿ ಬದುಕ್ತಾರು ಇದು ಮಾಡುವಂಥ ಬದುಕು ಈಗೇನು ಕೂತಿರ್ಲಿಲ್ಲ ಎಲ್ಲ ಸೊ ನೋಡಿ ಎಲ್ಲರೂ ಹೆಣ್ಮಕ್ಳು ನಡುಕಂದ್ರಷ್ಟು ಎಲ್ಲ ಹಿರಿಯರು ಕಟ್ಟಿ ಗಟ್ಟಿ ಕೂತರಿ ಇದು ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರ ಇದು ಇವೆಲ್ಲ ಯಾಕೆ ಮಾಡ್ತಾರಂದ್ರೆ ಇಂಥವೆಲ್ಲ ನೆನಪುಗಳನ್ನ ಮಹಾತ್ಮ್ರ ನೆನಪನ್ನ ಯಾಕೆ ಅಂದ್ರೆ ಅವರು ನಮಗೆ ನೆಪ ಹಾಕಿರ್ಬೇಕು ಈಗ ನೋಡ್ರಿ ಹಾಲು ಉಕ್ಕುವಾಗ ಹಾಲು ಉಕ್ಕುವಾಗ ಒಂದು ಹನಿ ನೀರು ಯಾಕೆ ಹಾಕ್ತಾರೆ ಹೆಣ್ಮಕ್ಳು ಹಾಲು ಉಕ್ಕಿ ಕೆಡಬಾರ್ದು ಅಂತೇಳಿ ನೀರು ಹಾಕ್ತಾರೆ ಅದೇ ಒಂದಿಟ್ಟು ಪತ್ತಿ ಈ ಎಣ್ಣೆ ಹಾಕ್ತಾರೆ ಮಾತ್ರ ಒಟ್ಟು ಎಣ್ಣೆ ಹಾಕ್ತಾರೆ ಎದಕ್ಕೆ ಅದು ಹೆಣ್ಣೆ ದೀಪ ಆರಬಾರ್ದು ಅಂತೇಳಿ ಹಂಗೆ ನಮ್ಮ ಬದುಕನ್ನು ಇವತ್ತಿಗೆ ಇಲ್ಲಿ ತಕ್ಕ ಕಟ್ಕೊಂಡು ನಮ್ಮ ಹಿರಿಯರು ಗಟ್ಟಿ ಹಂಗೆ ಇಟ್ಕೊಂಡು ಬಂದಿರಿ ಅದಕ್ಕೆ ಇದನ್ನು ನನಗೆ ಹೇಳಿದ್ರೆ ಬರಬೋದು ಇಲ್ಲರಿ ನಮ್ದು ಎಲ್ಲ ಜಾನಪದದ ಬಳಗೈತಿ ನೀವೆಲ್ಲ ಜಾನಪದ ಮಾತಾಡ್ರಿ ಜಾನಪದ ಮಾತಾಡ್ರಿ ಅಂತ ಹೇಳಿದರು ಖರೀನಾ ಉಣ್ಣು ಬರ್ರೋ ಕನ್ನಡ ತೇರ ಎಳಿ ಉಣ್ಣು ಬರ್ರೋ ಕನ್ನಡ ತೇರ ಕೈಯ ಹಚ್ಚರಿ ಸಣ್ಣ ದೊಡ್ಡ ಅವರ ഹിരിയ ഭക്തി നാടിന മ്യാലി ഹിരിയ ഭക്തി നാടിന മ്യാലി മാിട്ടോ തേരിഗി ഗാലി എളി ഉണ്ണുബരോ കന്നട തേരാ ഹലോ രാത്രി നാടകി ദുടദ മനസ്സണ്ണ മര കടദാനാച്ചലി കട്ടി കെത്തി ചിത്ര തകദറി ഏൻ ചന്ദി എളിഹുണ്ണു ബരിോ കന്നട തേരാ ಕೆತ್ತಿದ ಕಟಗಿ ತೇರ ಮಾಡಿಸಿ ಹಿರಿಯರ ಗಾಲಿ ತೇರಿಗೆ ತೊಡಸಿ ಒಂದ ಹೂಡಲಂತೆ ಎಲ್ಲರ ಒಂದ ಒಂದಗೂಡಲೆಂತೆ ಎಲ್ಲರ ಮನಸ ಸಾಹಿತ್ಯ ಎಂಬುದು ಇಟ್ಟರ ಕಳಸ ಎಳಿ ಒಣ್ಣು ಕನ್ನಡ ತೇರ ಜಾತಿ ಭೇದ ಎಲ್ಲನು ಮರ್ತ ಇನ್ನರ ನಾವು ಹಿಡಿಯುಣ್ ಗುರ್ತ ಜಾತಿ ಭೇದ ಎಲ್ಲನು ಮರ್ತ ಇನ್ನರ ನಾವು ಹಿಡಿ ಉಣ್ಣು ಗುರ್ತ ತೇರು ಜಗ್ಗುನೋ ಎಲ್ಲರೂ ಕೂಡಿ ತೇರ ಜಗ್ಗುನೋ ಎಲ್ಲರೂ ಕೂಡಿ ಕನ್ನಡ ಶರಣ ಮಾಡಿ ಎಳಿ ಹುಣ್ಣು ಬರ್ರೋ ಕನ್ನಡ ತೇರ ದೂರ ಯಾಕೆ ನೀವು ಸರದ ನಿಂತಿರಿ ದೂರ ಯಾಕೆ ನೀವು ಸರದ ನಿಂತೀರಿ ತೇರಿ ನಗ್ಗ ಕೈಯ ಹಚ್ಚರಿ ಎಳಿ ಹಣ್ಣು ಕನ್ನಡ ತೇರ ಕೈಯ ಹಚ್ಚರಿ ಸಣ್ಣ ದೊಡ್ಡವ್ರ ಕೈಯ ಹಚ್ಚರಿ ಸಣ್ಣ ದೊಡ್ಡವ್ರ ಅಂತ ಹೇಳ್ತಾ ನೀವೆಲ್ಲರೂ ಸಣ್ಣವರಿಂದ ಹಿಡಿದು ದೊಡ್ಡವ್ರ ತಕ್ಕ ನಮ್ಮ ಕನ್ನಡದ ಅಭಿಮಾನನ ಒಟ್ಟಿಯಾಗಿ ಗಟ್ಟಿಯಾಗಿ ಇಟ್ಕೊಂಡು ಕೂತಿರಲ್ಲ ಅದು ಭಾಳ ದೊಡ್ಡದು ಅದು ಭಾಳ ದೊಡ್ಡದು ಅದಕ್ಕೆ ಯಾವುದು ನನಗಣಿಸ್ತೈತಿ ಇಲ್ಲಿ ಯಾವುದು ರಾಜಕೀಯ ಪ್ರಭಾವ ಯಾರ್ದು ಬ್ಯೂರಂಗ್ ಕಾಣೋದಿಲ್ಲ ಬ್ಯೂರಾಂಗ್ ಕಾಣೋದ್ರೆ ಕರೇನೇ ಇರಬೇಕು ಯಾವಾಗಲೂ ನಿಮ್ಮ ಮುಂದೆ ಹೇಳ್ತೀನಿ ರಾಜಕೀಯ ಏಟ್ ಬೇಕು ಅಟ್ಟ ಉಪಯೋಗ ಮಾಡ್ಕೊಂಬೇಡ್ರಿ ರಾಜಕೀಯ ಅವ್ರ ಬೆಣ್ಣು ಹತ್ತಿ ಹೋಗ್ಬೇಡ್ರಿ ರಾಜಕೀಯ ಅವ್ರ ಅಂದ್ರೆ ಭಾಳ ಡೇಂಜರ್ ಕಂಪ್ನಿ ಅವರು ಯಾವ ಹೊತ್ತ ಬಾಂಬ್ ಬಿಟ್ಟು ಯಾರು ಮಣ್ಣಿನ ಸುಡ್ತಾರೋ ಯಾರು ಮಣಿ ಸುಡ್ತಾರೋ ಗೊತ್ತಿಲ್ಲ ನೀವೆಲ್ಲರೂ ಏನು ಕೂಡಿ ಚಂದಂಗಿದ್ರಲ್ಲ ಹಿಂಗೆ ಕೂಡಿರಿ ಜನ ಜಾತಿಗೆ ಆದಿತ್ತು ನೀವು ಅವಳ ಏನು ಮಾಡಿಬಿಡ್ತಾರೆ ಜಾತಿ ಜಗಳ ಹಚ್ಚಿ ಏನೆಲ್ಲ ಅಕಾಡಿದ್ಯಾಟ್ಟು ಇಕಾಡಾಟ್ ಹಾಲಿನಂತ ಹಾಲಿನಂತ ಮಣಸಿನ ಉಪ್ಪು ಹಾಕಿ ಮಣಸನ್ನ ಕೆಡಿಸಿ ನಮ್ಮನ್ನು ಒಡಿಸಿ ನಮ್ಮನ್ನ ಹಾಳಾಕೆ ಬರ್ತಾರೋ ಮತ್ತು ಬಾತಿಗೆ ಬಾರ್ದವ್ರು ಊರಾಗೆ ಬಂದು ಹೊಕ್ಕು ಇದು ಮಾಡಿದ್ರೆ ಅಂದ್ರೆ ನಮ್ಮ ಪ್ರೀತಿ ಬಾಂಧವ್ಯ ಅವೆಲ್ಲ ದೂರಾಕ ಅವನ್ನೆಲ್ಲ ದೂರ ಮಾಡ್ಕೋಬೇಡ್ರಿ ನಿಜವಾಗಲೂ ನೀವೆಲ್ಲ ನಮ್ಮ ಕನ್ನಡ ತಾಯಿ ಮಕ್ಕಳು ನೀವು ಒಂದೇ ತಾಯಿ ಮಕ್ಕಳಿಗೆ ಜನ ಜಾತಿಗೆ ಆದಿತ್ಯ ಮರಳ ಜಾತಿ ಜಾತಿ ಒಳಗೆ ಹತ್ತೆತಿ ಜಗಳ ಹತ್ತಿ ಊರುತೈತಿ ಜಾತಿ ಊರಿ ಅವ್ರವ್ರ ಜಾತಿ ಅವ್ರಿಗೆ ವೈರಿ ಬುದ್ಧಿ ಇದ್ದವರು ಮ್ಯಾಲಕ್ಕೆ ಹೋದವರು ತೆಳಗ ಜಗ್ಗತಾರ ಅವ್ರ ಜಾತಿ ಅವ್ರ ಎಲ್ಲಿ ಹೋದರೂ ಸೇರಿಕೆ ಇಲ್ಲ ಹೋಗು ಬಂಡಿದ್ದು ಬಿಸ್ತಾರಿಕೆ ಇಲ್ಲ ಜಾತಿ ಜಾತಿ ಒಳಗಿಲ್ಲ ಸೇರಿಕಿ ಜಾತಿ ಚಪ್ಪರಕ್ಕೆಲ್ಲ ತೂತಿನ ನೆರಕಿ ಉಳ್ಕ ಹತ್ತಿದಾಗ ಹತ್ತಿ ಹಣ್ಣ ಮ್ಯಾಲು ಚಂದ ಬಾಳ ಜಾತಿಗೆ ಬಣ್ಣ ಬರುವಾಗ ಬೆಣ್ಣಿಂದ ಬರೋದಿಲ್ಲ ಜಾತಿ ನಡುವೆ ಬಂದ ಇದು ಹತ್ಕೊಂಡೈತಿ ಜಾತಿ ಬೆಣ್ಣೆ ಹತ್ತಿ ಜನ ಹೊಂಟಾರೋ ಮಾನವ ಜಾತಿ ಒಂದು ಅನ್ನೋದು ಮಾನವ ಜಾತಿ ಅಂತ ನಾವೆಲ್ಲರೂ ಮಾನವರು ಯಾವ ಜಾತಿಯವರೇ ಇರಲಿ ಈ ಊರನಾಗ ಏನು ಈ ಊರಾಗ ಏನದಿರಲಿಲ್ಲ ನೀವೆಲ್ಲರೂ ಒಂದೇ ತಾಯಿ ಮಕ್ಕಳು ಯಾರೂ ಹೊರಗಿನವ್ರು ಇಲ್ಲ ಯಾರು ಬೇರೆ ಬೇದಿಲ್ಲ ಆದರೆ ಇವತ್ತಿಗೆ ನೀನು ಇಲ್ಲಿ ಆ ಕಡೆ ಎಲ್ಲ ನೋಡಕ್ಕೆ ಹತ್ತೀನಿ ಹೆಣ್ಣು ಮಕ್ಕಳು ಗಂಡು ಹುಡುಗರಿಗೆ ಹೆಣ್ಣು ಸಿಗೋಲು ಎಲ್ಲ ಕಡೆ ನೋಡಕ್ಕೆ ಹತ್ತೀನಿ ಏನು ಅಂದರೆ ಆ ಕಡೆ ಎಲ್ಲ ಏನು ಬಡತೈತೆ ಅಂದ್ರೆ ನೌಕರಿ ಅವನು ಬೇಡಕ್ಕೆ ಹಳೆಯ ನೌಕರಿ ಅವ್ನು ಬೇಕಾಗತ್ತ ಹೊಲ ಮಣಿ ಎಟ್ಟು ಅಂದ್ರೆ ನೋಡಿರಿ ನಿಮ್ಮ ಹೇಳ್ತೀನಿ ಹತ್ತಾರು ಕೂರಿ ಹೊಲ ಬಾಯಿ ಕಬ್ಬ ನೀರು ಎಲ್ಲ ಇರ್ತತಿ ಅವ್ಗೆ ಹೆಣ್ಣು ಕೊಡೋಕೆ ಹೊಲ್ಯತ್ತಾರ ಗಟ್ಟು ರೈತಗೆ ಹೆಣ್ಣು ಕೊಡೋಕೆ ಹೊಲತ್ತಾರ ಅವ್ನು ಚಂಡದ ಮ್ಯಾಗ ಉಡ್ದಾರ ರಾಜ್ಯಾಗಿ ಇರ್ತತಿ ಅವ್ನು ನೌಕರಿ ಅವ್ರು ಹೆಣ್ಣು ಕೊಡ್ತೀವತ್ತಾರ ಅದಕ್ಕೆ ನೀವು ನೀವು ನೌಕ್ರಿ ಅವ್ಗೆ ಹೆಂಗೆ ಕೊಡ್ತೀವತ್ತೇಳಿ ತಾಯಿಗಳ್ರೆ ನೀವು ಯಾರು ಅಣ್ಣಬ್ಯಾಡ್ರಿ ಯಾಕಂದರೆ ನಿಮ್ಮ ಮಣಿ ಚಲೋ ಹಳೆಯ ಮಗಳು ಕೊಡ್ಬೇಕಾದ್ರೆ ಹಳೆಯ ಚಲೋ ಅವ್ನ ನಡಿ ನುಡಿ ಚಲೋ ಇತ್ತಂದ್ರೆ ಅವ್ನ ಬಡವ್ ಇರಲಿ ಸಹಕಾರ ಇರಲಿ ಅವ್ರು ತಿಪ್ಪಿ ಮೇಲೆ ನಿಂತು ಬಾಳೆ ಮಾಡ್ಕೊತಿರ್ಲಿ ಅವನು ಹೆಂಡ್ತಿ ಸಲುತ್ತಾನು ಅನ್ನೋದು ನಾ ಹತ್ತು ಮಂದಿಗೆ ಗೊತ್ತಾಕೈತೆ ಅದು ಅದು ಗೊತ್ತಾದ್ರೆ ಅವ್ನು ಮಗಳು ಕೊಟ್ಟಂದ್ರೆ ಅವ್ರು ಬಾಳೆ ನೆಟ್ಟಗೆ ಮಾಡಿದರೆ ನಿಮಗೆಲ್ಲ ಪುಣ್ಯ ಬರ್ತೈತಿ ನೀವೆಲ್ಲ ಹಿರಿಯರು ಯಾರು ಈಗ ನೋಡ್ರಿ ಅವೆಲ್ಲ ಏನು ಅಂದ್ರೆ ನಮ್ಮ ಹಿರಿಯರು ಅವಾಗ ಹೇಳ್ತಿದ್ರೆ ಹತ್ತಾಳು ಕೊಟ್ಟ ಬಿತ್ತಾಳು ತಗೊಂಬಾತಿದ್ರು ಹತ್ತಾಳು ಕೊಟ್ಟು ಬಿತ್ತಾಳು ತಗೊಂಬಾತ ಹೇಳ್ತಿದ್ರು ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಅಂತ ಹೇಳ್ತಿದ್ರು ಒಂದು ಸುಳ್ಳು ಹೇಳಿ ಈಗ ಸಾವಿರ ಸುಳ್ಳು ಹೇಳಿ ಲಗ್ನ ಆಗೋದು ನಿದ್ರಸಾವ್ರ ಬಂದಾರ ನಿದ್ರಸವ್ರ್ ಬಂದಾರದು ಇವರೇನು ನೋಡ್ರಿ ಅಪ್ಪ ನಮ್ಮೂರು ಹಿರಿಯಾರು ಉರುವ ಬೆಂಕಿ ಒಳಗೆ ಹೋಗಿ ಅವರು ಕಾಣಂಗಿಲ್ಲ ಹೊರಗಿನ ಮಂದಿಗೆ ಹುಡ್ದಂಗೆ ಇವರಿಗೆ ಜೋಡ ನಾಲಿಗೆ ಕೇಳೋವ್ಗೆ ಹತ್ತಾರ ನೀನು ಬಿಡಬೇಡ ಕೊಡವ್ಗೆ ಹತ್ತಾರ ಕೊಡಬೇಡ ಊರಾಗ ಜಗಳದ ಹುಕಿ ಹತ್ತಿಸಿ ದಡ್ಡ್ರ ಕಡೆಯಿಂದ ಶಾಣ್ಯಾರನ್ನ ಬಡಿಸಿ ಬರ್ತಾರ ಹತ್ತಿದ ಉರಿ ಆರ್ಸಾಕ ಕಟ್ಟಿ ಮೇಲೆ ಕುಂತು ನ್ಯಾಯ ಹರಿಯಾಕ ಇವ್ರನ್ನು ನೋಡ್ರಪ್ಪ ನಮ್ಮೂರು ಹಿರಿಯರು ಇವ್ರನ್ನು ನೋಡ್ರಪ್ಪ ನಮ್ಮೂರು ಹಿರಿಯರು ಎಲ್ಲ ಕಡೆ ಇಂಥ ಮಂದಿ ಭಾಳ ಆಗೈತಿ ನೀವು ಅಂಥದನ್ನ ಅಂಥದಕ್ಕೆ ಜಾಗ ಕೊಡಬೇಡ್ರಿ ನೀವೇನು ಅಂದ್ರೆ ಹಾಲು ಹಾ ಹೆಪ್ಪ ಹಾಕಿದ್ರೆ ಹೆಂಗೆ ಬೆ ಹೆರ್ತ ಬೆರ್ತ ಬೆಣ್ಣು ಮಜ್ಜಿಗೆ ಬೆಣ್ಣೆ ಹಾಕಾಯ್ತು ನೀವು ಹಂಗೆ ಇರ್ರಿ ಇದು ಹೆಂಗಾಯ್ತು ಹಿಂಗೆ ಅದ್ಭುತವಾಗಿರೀ ಅಂತ